ಇವತ್ತು ಬಹಳ ಸಂತೋಷದ ಒಂದು ಸಮಾರಂಭ. ನಾವು ಯಾರೂ ಕೂಡ ಕಳೆದ 3 ದಿವಸಗಳಿಂದ ಈ ವೇದಿಕೆಯನ್ನ ಸೃಷ್ಟಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನೋಡ್ತಾ ಇದ್ದೀವಿ. 3 ದಿವಸ ವರುಣನ ಕೃಪೆ ನಮಗಾಗಿದೆ. ಆದ್ರೆ ಇಷ್ಟೊಂದು ಮಳೆ ಆದ್ರೂ ಕೋಲಾರ ತಾಲೂಕಿನ ಜನ, ಬಸವನ ಬಾಗೇವಾಡಿ ತಾಲೂಕಿನ ಜನ ಈ ಮಳೆಗೆ ಅನ್ಸದೆ ಸನ್ಮಾನ್ಯ DK Shivakumar ಅವ್ರ ಮಾತು ಕೇಳ್ಬೇಕಂತ ಹೇಳಿ ತಾವು ಏನ್ ಬಂದಿದ್ದೀರಿ, ತಮ್ಗೆಲ್ಲರಿಗೆ ಕೋಟಿ ಕೋಟಿ ನಮನಗಳನ್ನ ಸಲ್ಲಿಸ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ ನಾನು. ಯಾಕಂದ್ರೆ ಈ ಮಳೆ 3 ದಿವಸದಿಂದ ಸತತವಾಗಿ ಆಗ್ತಾನೆ ಇದೆ. ಈಗ ಆಯ್ತು, ಇಷ್ಟೇ, ಇಷ್ಟಾದ್ಮೇಲೆ ಮತ್ತೆ ಸಂಜಿತನ ಆಗೋದಿಲ್ಲ. ಆದ್ರೆ ಇಷ್ಟೇ ಮಳೆಗೆ ಯಾರೂ ಕೂಡ ಕದಡದೆ ತಾವೆಲ್ಲ ಇಲ್ಲೇ ಉಪಸ್ಥಿತರಿದ್ರಿ. ಆಸೆ ಏನಪ್ಪಾ ಅಂದ್ರೆ, ನನ್ನ ಆಸೆನೂ ಅದೇ ಇದೆ. ಯಾಕಂದ್ರೆ ಸಂತ್ರಸ್ತರ ವಿಚಾರದಲ್ಲಿ ಬಹಳಷ್ಟು ಜನರ ಸಮಸ್ಯೆಗಳನ್ನ ಇವತ್ತು ನಾವು ಸನ್ಮಾನ್ಯ ಉಪಮುಖ್ಯಮಂತ್ರಿಗಳ ಮುಂದೆ, ಮುಖ್ಯಮಂತ್ರಿಗಳ ಮುಂದೆ ತೋಡ್ಕೊಳ್ಬೇಕಾಗಿದೆ. ಯಾಕಂದ್ರೆ ಇವತ್ತು 3 ತಲೆಮಾರಿನ ಹಿರಿಯರು ಈ ಕನಸನ್ನ ಕಂಡಿದ್ದಾರೆ. ಇವತ್ತು ನಿಮಗೆ ಹೇಳಬೇಕಪ್ಪ ಅಂದ್ರೆ, ದಿವಂಗತ ಸುಗಂಧಿ ಮುರುಗೇಪಣ್ಣ ಅವರು ಲೋಕಸಭಾ ಸದಸ್ಯರಿದ್ರು ಒಂದ್ ಕಾಲದಲ್ಲಿ, ಸ್ವಾತಂತ್ರ್ಯದ ನಂತರ. ಅವರು ಈ ನೀರಾವರಿ ಆಗ್ಬೇಕಂತಕ್ಕಂಥ ಕನಸು ಇಟ್ಕೊಂಡಿದ್ರು. ತದನಂತರ ಹುಜುರೆ ಅವರು ಅತ್ಯಂತ ಹಿಂದುಳಿದಂತ ಜಾತಿಯಲ್ಲಿ MLA ಆಗಿ ಆ ಕಾಲದಲ್ಲಿ ಇಡೀ ಗುಲಾಟಿ ಕಮಿಷನ್ ಅನ್ನ ಜಾರಿಗೆ ತರಬೇಕಂತ ಹೇಳಿ ಅನೇಕ ದಿನಗಳ ಹೋರಾಟ ಮಾಡಿದ್ರು. ಇವತ್ತೇನಾದ್ರೂ ಬಿಜಾಪುರ ಜಿಲ್ಲೆ ಆಲ್ಮಟ್ಟಿ ಅಣೆಕಟ್ಟು ಕಂಡಿದ್ರೆ ಅದು ದಿವಂಗತ ಸುಗಂಧಿ ಮುರುಗಪ್ಪಣ್ಣ ಅವರು, ಗುಲಾಟಿ ಅವರ, ಇದು ಹುಜುರೆ ಅವರ ಕನಸು ಅಂತೇಳಿ ನಾನು ಹೇಳಬೇಕಾಗ್ತದೆ. ಅಂತ ಒಂದು ಕನಸು ಇವತ್ತು ನೆನಸಾಗಿದೆ. ಆದ್ರೆ ಕನಸು ನೆನಸು ಮಾಡಿ ನಾವು ಇಡೀ ಉತ್ತರ ಕರ್ನಾಟಕಕ್ಕೆ ನೀರು ಕೊಟ್ವಿ, ಆದ್ರೆ ಬಿಜಾಪುರ ಬಾಗಲಕೋಟದವ್ರು ನೀರು ಕುಡಿಲಿಲ್ಲ ಅನ್ನುವುದು ನಮ್ಮ ನೋವಿದೆ. ಆ ನೋವನ್ನ ಇವತ್ತು ನಾವು ತೋಡ್ಕೊಳ್ಬೇಕಾಗಿದೆ. ಯಾಕಂದ್ರೆ ಇವತ್ತು 1964ರಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಅಣೆಕಟ್ಟಿಗೆ ಅಡಿಗಲ್ ಹಾಕಿ ಹೋದ್ರು. ಆದ್ರೆ ನೀರ್ ಇವತ್ತು ನಾವು ಡ್ಯಾಮ್ ಕಟ್ಟಿ ನೆರೆ ಜಿಲ್ಲೆಗಳಿಗೆ ಅಷ್ಟೇ ಅಲ್ಲ, ಇಡೀ ಉತ್ತರ ಕರ್ನಾಟಕಕ್ಕೆ ಕುಡಿಯುವ ನೀರು ಕೊಡ್ತಾ ಇದ್ದೀವಿ. ಆದ್ರೆ ದುರ್ದೈವಶ ನಮ್ಮ ಪಾಲಿಗೆ ಬರ್ತಕ್ಕಂಥ ಏನು 80 TMC ನೀರಿದೆ, ಅದು ಬಾಗಲಕೋಟೆ ಮತ್ತು ಬಿಜಾಪುರಕ್ಕೆ ಬರಬೇಕಾಗಿದ್ದು ಇನ್ನೂ ಬರ್ತಾ ಇಲ್ಲ. ಕಾರಣ ಸರ್ವೋಚ್ಚ ನ್ಯಾಯಾಲಯದಲ್ಲಿರ್ತಕ್ಕಂಥ ವ್ಯಾಜ್ಯ.
ನಾ ಹಿನ್ನೆಲೆಯಲ್ಲಿ ಮಾನ್ಯ ಉಪಮುಖ್ಯಮಂತ್ರಿಗಳಲ್ಲಿ ಒಂದು ವಿನಂತಿಯನ್ನ ಮಾಡ್ತೀನಿ. ಇವತ್ತು ವ್ಯಾಜ್ಯ ಬಗೆಹರಿದು ಈ ಯೋಜನೆ ಜಾರಿಗೆ ಬರಬೇಕಾದ್ರೆ ಪ್ರಾಯಶಃ ಲಕ್ಷ ಕೋಟಿಗಿಂತಲೂ ಹೆಚ್ಚಿನ ಹಣ ನಮಗ್ ಬೇಕಾಗ್ತದೆ. ಅದು ಇವತ್ತು 1.5 ಲಕ್ಷ ಕೋಟಿನೂ ಆಗ್ಬೋದು, 2 ಲಕ್ಷ ಕೋಟಿನೂ ಆಗ್ಬೋದು ಅದು ಮುಗಿಯೋರಿಗೆ. ಆದ್ರೆ ಅದಕ್ಕಿಂತಲೂ ಪೂರ್ವದಲ್ಲಿ ತಮ್ಮ ಅಧಿಕಾರದ ಅವಧಿಯಲ್ಲಿ ಮುಗಿತಕ್ಕಂಥ ಒಂದು ಸಣ್ಣ ವಿನಂತಿಯನ್ನ ತಮ್ಮಲ್ಲಿ ನಾವು ಮಾಡ್ಕೊಳ್ಳಿಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ. ಮುಖ್ಯಮಂತ್ರಿಗಳು ಮತ್ತು ತಾವು ಮನಸ್ಸು ಮಾಡಿದ್ರೆ, ತಾವೇನು ಮೊನ್ನೆ ನಮ್ಮನ್ನೆಲ್ಲ ಜನಪ್ರತಿನಿಧಿಗಳನ್ನ ಕರೆದಿದ್ರಿ, ಆ ಸಂದರ್ಭದಲ್ಲಿ ಕೂಡ ತಮಗೆ ತಮ್ಮ ಸಲಹೆಗಾರರಾದಂತ ಮೋಹನ್ ಕಾತರ್ಕಿಯವರು ಕೂಡ ಒಂದು ಮಾತು ಹೇಳಿದ್ರು, ಏನರೇ ಮಾಡಿ ಆಲ್ಮಟ್ಟಿ ಅಣೆಕಟ್ಟಿನ ಗೇಟ್ಗಳನ್ನ ಹಾಕಿ ಅಟ್ಲೀಸ್ಟ್ 1 ಅಥವಾ 2 ಮೀಟರ್ ನೀರನ್ನ ನೀವು ನಿಲ್ಸಿದ್ರೆ ಆ ನೀರು ಖಂಡಿತ ಬಾಗಲಕೋಟೆ ಬಿಜಾಪುರ ಜಿಲ್ಲೆಗೆ ವರದಾನ ಆಗ್ತದೆ ಅಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತ ಹೇಳಿ ನಾನು ಹೇಳಬೇಕಾಗಿದೆ. ಈಗಾಗಲೇ ಉಪಮುಖ್ಯಮಂತ್ರಿಗಳಿಗೆ ಆಶ್ಚರ್ಯ ಆಯ್ತು, ಸಿಂದಗಿ ತಾಲೂಕಿನಲ್ಲಿ 3 ಕಾರ್ಖಾನೆ ಇದಾವ ಅಂತ ಹೇಳಿದ್ರು. ಸಾಹೇಬ್ರೆ, ನಾವು ಮನಸ್ಸು ಮಾಡಿದ್ರೆ ಬಿಜಾಪುರ ಬಾಗಲಕೋಟೆ ಜಿಲ್ಲೆಯವರು 24 ಸಕ್ಕರೆ ಕಾರ್ಖಾನೆಗಳನ್ನು ಇವತ್ತು ನಾವು ಕಟ್ಟಿದೀವಿ ಅಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತ ನಾನು ಹೇಳಬೇಕಾಗ್ತದೆ. ಇವತ್ತು ಮಂಡ್ಯ ಸಕ್ಕರೆ ನಾಡಲ್ಲ, ಬಿಜಾಪುರ ಬೆಳಗಾವಿ ಮಾತ್ರ ಸಕ್ಕರೆ ನಾಡಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತ ನಾನು ಹೇಳಬೇಕಾಗ್ತದೆ. ಅಂತ ಒಂದು ಶಕ್ತಿ ಭಗವಂತ ನಮ್ಮ ಭೂಮಿಗೆ ಕೊಟ್ಟಿದ್ದಾನೆ. ಆದ್ರೆ ನೀರ್ ಕೊಡ್ತಕ್ಕಂತ ಪುಣ್ಯಾತ್ಮರು ನಮಗ್ ಬೇಕಾಗಿದೆ. ಆ ಪುಣ್ಯ ನಿಮಗೆ ಮತ್ತು ಸಿದ್ದರಾಮಯ್ಯನವ್ರಿಗೆ ಸಿಗಲಿ ಅಂತ ಹೇಳಿ ನಾನು ಹಾರೈಸ್ತೀನಿ ಈ ಸಂದರ್ಭದಲ್ಲಿ. ಆ ಕೆಲಸ ನೀವು ಮಾಡಿದ್ರೆ ನಮ್ಮ ಜನ ಕೇವಲ ಕಬ್ಬು ಅಷ್ಟೇ ಅಲ್ಲ, ನೀವು ಇಲ್ಲಿ ಬಂಗಾರ ಬೆಳೀರಿ ಅಂದ್ರೂ ಬೆಳೀತಾರೆ. ಯಾಕಂದ್ರೆ ದ್ರಾಕ್ಷಿ ಬೆಳೆದಿದ್ದೀವಿ, ದಾಳಂಬ್ರಿ ಬೆಳೆದಿದ್ದೀವಿ, ಲಿಂಬಿ ಬೆಳೆದಿದ್ದೀವಿ, ಇದ್ರ ಜೊತೆಗೆ ಡ್ರ್ಯಾಗನ್ ಫ್ರೂಟ್ ಬೆಳಿತೀವಿ. ಇನ್ನೂ ಭವಿಷ್ಯದಲ್ಲಿ ಏನೇ ನೀವು ಬೆಳೀರಿ ಅಂದ್ರೆ ಅದನ್ನು ಬೆಳೆದು ತೋರಿಸ್ತಕ್ಕಂಥ ಶಕ್ತಿ ಯಾವ್ದಾದ್ರೂ ಜಿಲ್ಲೆಗಿದ್ರೆ ಅದು ಅವಿಭಾಜ್ಯ ಬಿಜಾಪುರ ಬಾಗಲಕೋಟೆ ಜಿಲ್ಲೆಗೆ ಅಂತ ಹೇಳಿ ನಾನು ಹೇಳಬೇಕಾಗಿದೆ. ಅಂತ ಶಕ್ತಿ ನಮಗಿದೆ. ದಯಮಾಡಿ ಆ ಅವಕಾಶ ಈಗೇನ್ ನೀವು 1 ಮೀಟರ್ ಹೈಟ್ ಅನ್ನ ಎತ್ತರ ಮಾಡಿದ್ರೆ ಬಹಳ ಏನು ವೆಚ್ಚ ಆಗೋದಿಲ್ಲ. ಒಂದ್ 25,000 ಕೋಟಿಯಿಂದ 30,000 ಕೋಟಿ ಹೋಗ್ಬೋದು. ಲ್ಯಾಂಡ್ ಕಾಂಪೆನ್ಸೇಷನ್ ಹಿಡಿದು ಎಲ್ಲ ಯೋಜನೆಗೆ ನೀರ್ ನಿಲ್ಲಿಸ್ತಕ್ಕಂಥ ಒಂದು ಅವಕಾಶ ನಿಮಗ್ ಸಿಗ್ತದೆ. ಆ ನೀರ್ ನಿಲ್ಸಿದ್ರೆ ಬಾಗಲಕೋಟ್ ಬಿಜಾಪುರ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಭೂಮಿಗೆ ನೀರ್ ಸಿಗ್ತಕ್ಕಂಥ ಅವಕಾಶ ಇದೆ. 40 ನಮಗ್ ಸಿಗ್ಬೇಕಾಗಿದ್ದು 80 TMC, ಆದ್ರೆ ತ್ವರಿತವಾಗಿ ನೀವು ಒಂದು 40 TMC ಕೊಟ್ರೆ ಇಡೀ ಕರ್ನಾಟಕದ ಏನು ಬಿಜಾಪುರ ಜಿಲ್ಲೆ ಇದೆ, ಇದು ನಿಮ್ಮ ರಾಜ್ಯಕ್ಕೆ ಎಷ್ಟು ಬೇಕು ಅಷ್ಟು ಸಕ್ಕರೆ ಕೊಡೋದ್ರ ಜೊತೆಗೆ ಎಲ್ಲ ದವಸ ಧಾನ್ಯಗಳನ್ನು ಕೊಡ್ತಕ್ಕಂಥ ಶಕ್ತಿ ನಮ್ಮ ಜಿಲ್ಲೆಗಿದೆ. ಅದನ್ನ ನೀವು ನಮ್ಮ ಮೇಲೆ ದಯೆಯನ್ನ ಮಾಡಬೇಕು ಅಂತಕ್ಕಂಥ ವಿನಂತಿ ಮಾಡಿಕೊಳ್ಳುವ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮ ನಿಮ್ಮನ್ನು ನಾವು ಕರೆದಿದ್ದೀವಿ. ಇವತ್ತು ನನಗೆ ಇನ್ನೊಂದು ಆಸೆ ಏನಪ್ಪಾ ಅಂದ್ರೆ, ಅತ್ಯಂತ ಮುಳುಗಡೆ ಆದಂತ ಹಳ್ಳಿಗಳಲ್ಲಿ ಏನಿವತ್ತು 200ಕ್ಕಿಂತಲೂ ಹೆಚ್ಚಿಗೆ ಹಳ್ಳಿಗಳು ನಮ್ಮ ಮುಳುಗಡೆ ಆಗಿದ್ದಾವೆ. ಅದರಲ್ಲಿ ಬಾಗಲಕೋಟ್ ಬಿಟ್ಟ ನಂತರ ದೊಡ್ಡ ಹಳ್ಳಿ ಯಾವ್ದಾರೆ ಮುಳುಗಡೆ ಆಗಿದ್ರೆ ಅದು ಕೋಲಾರ. ಆದ್ರೆ ಈ ದುರ್ದೈವ ಏನಪ್ಪಾ ಅಂದ್ರೆ ಈ ಕೋಲಾರದ ಜನತೆ ಕೇವಲ 3,000 2,000 ರೂಪಾಯಿ ಎಕರೆ ಜಮೀನನ್ನ ಕೃಷ್ಣ ಯೋಜನೆ ಕೊಟ್ಟಿದ್ದಾರೆ ಅಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತ ನಾನು ಹೇಳಬೇಕಾಗ್ತದೆ. ಆದ್ರೆ ಇವತ್ತು ಅದೇ ಭೂಮಿ 30 ಲಕ್ಷದಿಂದ 40 ಲಕ್ಷ ರೂಪಾಯಿವರೆಗೆ ಮಾರಾಟ ಆಗ್ತದೆ. ಆದ್ರೂ ಕೂಡ ಅಂತ ತ್ಯಾಗ ಮಾಡಿರ್ತಕ್ಕಂಥ ಜನರಿಗೆ ಇವತ್ತು ಏನು ಸವಲತ್ತುಗಳು ಸಿಗ್ಬೇಕಾಗಿದ್ದು ಆ ಸವಲತ್ತುಗಳು ಸಿಕ್ಕಿಲ್ಲ. ಉದಾಹರಣೆಗೆ ಸಾಹೇಬ್ರೆ ನಿಮ್ಗೆ ಹೇಳ್ಬೇಕಪ್ಪ ಅಂದ್ರೆ ಇದೇ ಕೋಲಾರ ಪಟ್ಟಣದಲ್ಲಿ ನಾವು ಬಾಗಲಕೋಟೆಗೆ ಎಷ್ಟು ವೆಚ್ಚ ಮಾಡಿದೀವಿ ಅದ್ರ 10% ಕೂಡ ನಾವು ಕೋಲಾರಕ್ಕೆ R&Rಗೆ ದುಡ್ಡನ್ನ ವ್ಯಯ ಮಾಡಿಲ್ಲ. ಇವತ್ತು ಈ ಊರಿಗೆ ಸರ್ಕಾರಿ ಕಚೇರಿಗಳು ಬರ್ಬೇಕು, ಇನ್ನೂ ಹೆಚ್ಚಿನ ಭೂಮಿ ಸಿಗ್ಬೇಕು, ಜೊತೆಗೆ ಇಲ್ಲಿ ಇರ್ತಕ್ಕಂಥ ಇನ್ಫ್ರಾಸ್ಟ್ರಕ್ಚರ್ ಕೂಡ ಡೆವಲಪ್ ಆಗ್ಬೇಕು. ಅದು ಎಲ್ಲ ಕಳೆದ ಹಲವಾರು ದಿನಗಳಿಂದ ನೆನೆಗುದಿಗೆ ಬಿದ್ದು ಹಾಗೆ ನಿಂತಿದೆ. ಅದರಲ್ಲಿ ವಿಶೇಷವಾಗಿ R&R ಕೆಲಸ ನಿಂತಿದೆ. ಆದ್ರೆ ಇನ್ನೊಂದು ದುರ್ದೈವದ ಸಂಗತಿ ಏನಪ್ಪಾ ಅಂತಂದ್ರೆ ಈ ಕೋಲಾರದಲ್ಲಿ ಒಂದು ಅನಾಹುತ ಆಗಿದೆ. ಏನಪ್ಪಾ ಅಂದ್ರೆ ಮೂಲ ಸಂತ್ರಸ್ತರಿಗೆ ಪ್ಲಾಟ್ ಸಿಕ್ಕಿಲ್ಲ, ದುರುಪಯೋಗ ಯಾರು ಮಾಡ್ಕೊಂಡಾರ ಅವ್ರಿಗೆ ಜಾಸ್ತಿ ಪ್ಲಾಟ್ ಸಿಕ್ಕಾವಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತ ನಾನು ಹೇಳಬೇಕಾಗಿದೆ. ಇದು ನಿಮ್ ಗಮನಕ್ಕೂ ಕೂಡ ಇದೆ. ಇದು ಈಗಾಗಲೇ COD enquiry ನಡೆದು 2 ವರ್ಷ ಆದ್ರೂ ಅದರ ಒಂದು ಅಂತಿಮ ತೀರ್ಮಾನ ಬರ್ತಾ ಇಲ್ಲ. ತಾವು ಬೆಂಗಳೂರಿನಲ್ಲಿ COD ಅವರನ್ನ ಕರೆದು ಇದನ್ನ ತ್ವರಿತವಾಗಿ ಎನ್ಕ್ವೈರಿ ಮಾಡಿ ಇದ್ದಂತ ಸಂತ್ರಸ್ತರಿಗೆ ಯಾರು ಮೂಲ ಸಂತ್ರಸ್ತರಿದ್ದಾರೆ, ನಿಜವಾಗ್ಲೂ ಅವರಿದ್ದಾರೆ, ಅವ್ರಿಗೆ ಕೊಟ್ಟು ಉಳಿದಿದ್ರೆ ಬೇರೆಯವ್ರಿಗೆ ಕೊಡೋದ್ರಲ್ಲಿ ಎರಡು ಮಾತಿಲ್ಲ, ನನ್ನ ತಕರಾರಿಲ್ಲ. ಮತ್ತು ಅಷ್ಟಾಗಿಯೂ ಕಡಿಮೆ ಬಿದ್ದಿರ್ತಕ್ಕಂಥ ಭೂಮಿ ಏನಿದೆ ನೀವಿವತ್ತು R&R ಪಾಲಿಸಿನಲ್ಲಿ ಸೇರಿಸಿ ಅಟ್ಲೀಸ್ಟ್ ಒಂದು 100 ಎಕರೆ ಆದ್ರೂ ಜಮೀನನ್ನ ನೀವು ಕೋಲಾರಿಗೆ ಕೊಡಬೇಕು ಅಂತಕ್ಕಂಥ ಬೇಡಿಕೆಯನ್ನ ಇಡೀ ಕೋಲಾರ ಜನತೆ ವತಿಯಿಂದ ನಾನು ಮಾಡ್ಕೊಳ್ತೀನಿ. ಜೊತೆಗೆ ಬಹಳಷ್ಟು ವಿಶೇಷವಾದಂತ ಸಮಸ್ಯೆಗಳೇನಪ್ಪಾ ಅಂದ್ರೆ ಕೆಲವು ಹಳ್ಳಿಗಳಿಗೆ 2200 ಇದು 521 ಮತ್ತು 22ರವರೆಗೆ ನಾವು ಹಣವನ್ನ ಕೊಟ್ಟಿದ್ದೀವಿ. ಅವರಿಗೆ ಸ್ವಲ್ಪ ಹಣ ಕೊಟ್ರೆ ಅವರು ಕೂಡ ಇವತ್ತು ತಮ್ಮ ಭೂಮಿಯನ್ನ ಬಿಟ್ಟು, ಮನೆಗಳನ್ನು ಬಿಟ್ಟು, ಊರುಗಳನ್ನು ಬಿಟ್ಟು ಬೇರೆ ಕಡೆ ಹೋಗ್ಲಿಕ್ಕೆ ತಯಾರಿದ್ದಾರೆ. ಆ ವಿಚಾರದಲ್ಲಿ ಕೂಡ ತಾವು ಸ್ವಲ್ಪ ಗಮನ ಕೊಡ್ಬೇಕು. ಉದಾಹರಣೆಗೆ ಸಿರ್ಬೂರ್ದಂತ ಊರಿನಲ್ಲಿ ಎಲ್ಲ ಜನ ಇವತ್ತು ಅರ್ಧಕ್ಕಿಂತ ಹೆಚ್ಚು ಜನ ಜಮೀನಿನ ದುಡ್ಡು ತಗೊಂಡಿದ್ದಾರೆ, ಮನೆ ದುಡ್ಡು ತಗೊಂಡಿದ್ದಾರೆ, ಇನ್ನು ಅರ್ಧ ಜನ ಹಾಗೆ ಕುಂತಿದ್ದಾರೆ. ಇಂಥ ಅನೇಕ ಸಮಸ್ಯೆಗಳು ಎಲ್ಲ ಕ್ಷೇತ್ರದಲ್ಲಿ ಇದ್ದಾವೆ. ನಾನು ಒಂದೇ ಕ್ಷೇತ್ರ ಅಂತ ಹೇಳೋದಿಲ್ಲ, ಬಬಲೇಶ್ವರ ಮತಕ್ಷೇತ್ರದಲ್ಲೂ ಇದ್ದಾವೆ, ಬಸವನ ಬಾಗೇವಾಡಿ ಕ್ಷೇತ್ರದಲ್ಲಿ ಇದ್ದಾವೆ, ಮುದ್ದೇಬಿಹಾಳ ಕ್ಷೇತ್ರದಲ್ಲೂ ಇದ್ದಾವೆ. ಇವೆಲ್ಲ ತಾವು ಬಹಳ ತೀಕ್ಷ್ಣವಾಗಿ ಗಮನಿಸಿ ಸ್ವಲ್ಪ ಕೆಲಸ ಮಾಡಿಕೊಟ್ರೆ ನನಗನ್ನಿಸ್ತದೆ SR Patil ಸಾಹೇಬ್ರು ಹೇಳ್ದಂಗೆ ಬರ್ತಕ್ಕಂಥ ದಿನಮಾನಗಳಲ್ಲಿ ನಿಮ್ಮನ್ನ ಮತ್ತು ಮುಖ್ಯಮಂತ್ರಿಗಳನ್ನ ತಮ್ಮ ಉಸಿರಿರುವವರೆಗೆ ನೆನೆಸ್ತಕ್ಕಂಥ ಜನ ಯಾರಾದ್ರೂ ಇದ್ರೆ ಅದು ಬಾಗಲಕೋಟೆ ಬಿಜಾಪುರ ಜನ ಅಂತ ಹೇಳಿ ಬಹಳ ಹೆಮ್ಮೆಯಿಂದ ನಾನು ಹೇಳ್ಬೇಕಾಗಿದೆ. ಆ ಕೆಲಸ ನೀವು ಮಾಡಿಕೊಡ್ಬೇಕು ಅಂತ ಹೇಳಿ ನಾವು ನಿಮ್ಮನ್ನ ಬಹಳ ಬೈಕೆಯಿಂದ ಇಲ್ಲಿ ಕರೆದಿದ್ದೀವಿ. ಕರೆದ್ರು ಕೂಡ ಭಗವಂತ ನಮ್ಮ ಮೇಲೆ ವರುಣನ ಕೃಪೆ ಕೂಡ ಇದೆ. ಒಂದ್ 2 ನಿಮಿಷ ಮಳೆ ಬಂದು ನಿಮ್ಮ ಮಾತನ್ನ ಕೇಳ್ಬೇಕಂತೇಳಿ ಬಹಳ ಉತ್ಸುಕತೆಯಿಂದ ಎಲ್ಲ ಜನ ಇವತ್ತು ಕಾಯ್ತಾ ಇದ್ದಾರೆ. ನೀವು ಮಾತನಾಡೋಕ್ಕಿಂತಲೂ ಪೂರ್ವದಲ್ಲಿ ನಾನು ಹೆಚ್ಚಿಗೆ ಏನ್ ಹೇಳಲಿಕ್ಕೆ ಹೋಗೋದಿಲ್ಲ. ಆಲ್ಮಟ್ಟಿ ಅಣೆಕಟ್ಟಿನ ಎತ್ತರವನ್ನ ನೀವು ಕಡಿಮೆ ಖರ್ಚದಲ್ಲಿ ಸ್ವಲ್ಪ ಮಾಡಿ, ಏನು 80 TMC ನೀರಿನಲ್ಲಿ ಕನಿಷ್ಠ ಒಂದು 40 TMC ನೀರನ್ನ ತಮ್ಮ ಅಧಿಕಾರದ ಅವಧಿಯಲ್ಲಿ, ಮುಂದಿನವರು ಬಂದು ಉಳಿದಿದ್ದು ಮಾಡ್ಬೋದು, ಆದ್ರೆ ತಮ್ಮ ಅಧಿಕಾರದ ಅವಧಿಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ತಾವು ಮನಸ್ಸು ಮಾಡಿದ್ರೆ ನಾಳೆ ಬಜೆಟ್ನಲ್ಲಿ ಅಟ್ಲೀಸ್ಟ್ 521, 522 ವರೆಗೆ ನೀರು ನಿಲ್ಲಿಸಿ ಇಲ್ಲಿನ ಎಲ್ಲ ನೀರಾವರಿ ಯೋಜನೆಗಳ ಜೊತೆಗೆ ಏನ್ ಈ ಸಂತ್ರಸ್ತರಿದ್ದಾರೆ ಆ ಸಂತ್ರಸ್ತರ ಅಳಲನ್ನು ಕೂಡ ತಾವು ಕೇಳಬೇಕು. ಯಾಕಂದ್ರೆ R&Rಗೆ ಇನ್ನೂ ಒಂದ್ 400 ಕೋಟಿ ನಾವು ಖರ್ಚು ಮಾಡ್ಬೇಕು. ಯಾಕಂದ್ರೆ ಬರೇ ಬಾಗಲಕೋಟೆ ಒಂದೇ ಮುಳುಗಿಲ್ಲ, ಅದ್ರ ಜೊತೆಗೆ ಇವತ್ತು 190 ಹಳ್ಳಿಗಳು ಕೂಡ ಮುಳುಗಿದಾವೆ. ಅವ್ರನ್ನೆಲ್ಲ ತಾವು ಗಣನೆಗೆ ಇಟ್ಟುಕೊಂಡು ತಮ್ಮ ಪರಿಹಾರವನ್ನ ಸೂಚಿಸ್ತೀರಂತಕ್ಕಂಥ ಇಚ್ಛಾಶಕ್ತಿಯಿಂದ ನಾವು ಬಹಳ ಕಾತುರತೆಯಿಂದ ಕಾಯ್ತಾ ಇದ್ದೀವಿ. ದಯಮಾಡಿ ನಿಮ್ಮೆಲ್ಲರ ವತಿಯಿಂದ ನಾನು ಹೆಚ್ಚಿಗೆ ಮಾತನಾಡದೆ ಅವ್ರು ಮತ್ತೆ 3 ಗಂಟೆಗೆ ಇಲ್ಲಿಂದ ಬೇರೆ ಕಡೆ ಪ್ರಯಾಣ ಬೆಳೆಸ್ಬೇಕು. ಯಾಕಂದ್ರೆ ಹವಾಮಾನದ ವೈಪರೀತ್ಯ ಇರುವುದರಿಂದ ನಾನು ಹೆಚ್ಚಿಗೆ ಸಮಯ ತೆಗೆದುಕೊಳ್ಳೋದಿಲ್ಲ. ಮಾನ್ಯ ಉಪಮುಖ್ಯಮಂತ್ರಿಗಳು ನಿಮ್ಮೆಲ್ಲರ ಆಸೆಯನ್ನು ಈಡೇರಿಸ್ತಾರೆ ಅಂತಕ್ಕಂಥ ಆಶಾಭಾವನೆಯನ್ನು ಇಟ್ಕೊಂಡು ತಮ್ಮನ್ನು ಇಷ್ಟು ಕಷ್ಟ ಇದ್ರೂ ಕೂಡ ಕರೆಸಿ ನೀವು ಅವರಿಗೆ ಸಂಬೋಧನೆ ಮಾಡ್ತಕ್ಕಂಥ ಅವಕಾಶ ಆ ವರುಣನ ದೇವರ ನಮಗೆ ಒದಗಿಸಿಕೊಟ್ಟಿದ್ದಾನೆ. ಯಾಕಂದ್ರೆ ಮಳೆ ನಿಂತು ಯಾರೂ ಕೂಡ ಕದಡಿಲ್ಲ. ತಾವು ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಖಂಡಿತ ಮಳೆ ನಿಂದಿರ್ತದೆ, ಆದ್ರೆ ನಿಮ್ಮ ಮಾತು ಮಾತ್ರ ನಿಲ್ಬಾರ್ದು ಅನ್ನತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಮನವಿ ಮಾಡಿಕೊಂಡು ಆ ಮಾತಿಗೆ ತಾವು ಸ್ಪಂದನೆ ಮಾಡ್ಬೇಕಂತ ಹೇಳಿ ಕೇಳ್ಕೊಂಡು ನನ್ನ 4 ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.